ಸ್ಪಿರಿಟ್, ಸೋಲ್ ಅಂಡ್ ಬಾಡಿ ಎಲ್ಲ ಒಟ್ಟಿಗೆ ಫಂಕ್ಷನ್ ಆಗ್ಬೇಕು. ಸ್ಪಿರಿಟ್ ಅಲ್ಲಿ ಎಲ್ಲ ಇದೆ. ಸ್ಪಿರಿಟ್ ಅಲ್ಲಿ ಎಲ್ಲ ಇರೋದು ಕಾಣುವ ಶರೀರದಲ್ಲಿ ಪ್ರಕಟವಾಗುವಾಗಲೇ ಅದು ದೇವರ ಪ್ರಕಾರ ಎಲ್ಲ ನೆರವೇರಿದೆ ಅಂತ ಅರ್ಥ. ವಾಕ್ಯ ವಾಕ್ಯವಾಗೇ ಇರುವುದಕ್ಕೋಸ್ಕರ ದೇವರು ವಾಕ್ಯವನ್ನು ಕೊಟ್ರ, ಇಲ್ಲ ವಾಕ್ಯ ಮಾಂಸವಾಗ್ಲೇಬೇಕು ಅಂತ ವಾಕ್ಯವನ್ನು ಕೊಟ್ರ? The Word became flesh to manifest. What is that Word? So the Word, ಆ ಪ್ರಾಸೆಸ್ ಯಾರು? Jesus revealed in the physical form. Word is in the spirit form. ಈ ಲೋಕಕ್ಕೆ ಬಂದು, which is a soulish realm, Jesus ಬಂದಿದೇನು? ಆತ್ಮದ ಮಂಡಲದಲ್ಲಿ ವಾಕ್ಯವಾಗಿರುವ ಅವರನ್ನು ಈಗ ದೇವರು ಎಂತವರು ಅಂತ ಶರೀರದಲ್ಲಿ ಡೆಮಾನ್ಸ್ಟ್ರೇಟ್ ಮಾಡಿದ್ರು. ಯಾವ ರೀತಿ ಡೆಮಾನ್ಸ್ಟ್ರೇಟ್ ಮಾಡಿದ್ರು? ಕುರುಡರಿಗೆ ಕಣ್ಣು ಕೊಡುವುದು, ವ್ಯಾಧಿಸ್ಥರಿಗೆ ಸ್ವಸ್ಥತೆ ಮಾಡುವುದು, ದೆವ್ವಗಳನ್ನು ಓಡಿಸೋದು, ಸತ್ತಿರೋರನ್ನ ಜೀವಂತವಾಗಿ ಎಬ್ಬರಿಸೋದು, ಇದೆಲ್ಲ ಏನು? It is demonstration of who he is in the spirit. ಹಾಗಾದ್ರೆ ಆತ್ಮದಲ್ಲಿ ಇರುವವರು, ಆತ್ಮದಲ್ಲಿ ಇರುವುದು, ವಾಕ್ಯದ ರೂಪದಲ್ಲಿ ಇರುವುದು ಶರೀರದಲ್ಲಿ ಪ್ರಕಟವಾಗುವಾಗಲೇ ದೇವರ ನಾಮ ಮಹಿಮೆ ಪಡೋದು, ದೇವರ ಕೆಲಸ ಕೂಡ ಮುಗಿದಿದೆ ಅಂತ ಒಪ್ಕೊಳ್ಳೋದು.